ಲೇ ಲೇ ಸೀನಪ್ಪ, ಊರ ಹತ್ರಕ್ ಬಂದ್ವಿ ಕಣ್ಲ, ಇನ್ನೇನ್ ಸೀರಾ ಸಿಗ್ತೈತೆ? ಹಾ, ನಾವು ಇದೇ ಊಟ್ನಾಗಿರೋದೇನ್ಲ, ನಮ್ಮ ಬಟ್ಟೆ, ನಮ್ಮ ಕನ್ನಡ್ಕ, ನಮ್ಮ ಶೆಡ್ಡಿ ಎಲ್ಲ ನೋಡಿ ಜನ ಆಡ್ಕೊಂಡು ನಗಲ್ವೇಲ್ಲ ತಿಕ್ಕಬಾಯಿ ಬಡ್ಕೊಂಡು. ಏನ್ಲ ಮಾಡೋದು, ಹಿಂಗೆ ಹೋಗೋದ ಎಲ್ಲ ಪಂಚೆ ಗಿಂಚೆ ಉಟ್ಕೊಂಡು ಹೋಗೋನು. ಶೇಕ್ it Pushpavati, ಐತಿಹಾಸಿಕ ಸಿರಾನಗರಕ್ಕೆ ಸುಸ್ವಾಗತ. Welcome to historical city Sira ಗೌಡ್ರೆ, don't worry. ಏ ದಂಡಿಗೆ ಎದುರ್ಲಿಲ್ಲ, ದಳಗೆ ಎದುರ್ಲಿಲ್ಲ ದಾಸಯ್ಯ, ನಿನ್ ಗಳಗಂಟಿಗೆ ಎದುರುತ್ತೀನಿ ಅಂದಂಗೆ ಯಾವನ್ ಯಾಕೆ ಬೈತಾನೆ ಗೌಡ್ರೆ? ಅವನ್ ಯಾವನ್ ಆಡ್ಕೊಂತಾನ ಅವ್ನಿಗೆ ಎದೆ ಒದ್ಬಿಡ್ತೀನಿ ನಾನು.
ಲೋ ಲೋ ಸೀನಾ, ನಮ್ಮ ಮಾನ ಮರ್ಯಾದೆ ತಗುತ್ಬಿಡ್ಜ ಕಳ್ಳ. ಹಾ, ಅಲ್ವರ ನಾವ್ ಎಂದರೆ ಹಿಂಗ್ ಶೆಡ್ಡಿ ಬಾಡೆಗೆ ಆ ಕನ್ನಡಕ ಹಾಕೊಂಡು ಹೋಗಿದೀವಿ ಅಲ್ಲ ಊರಕ್ಕೆ. ಲೋ, ಹೆಂಗುಸ್ರು ಮಕ್ಳು ನೋಡಿದ್ರು ಆಡ್ಕೊಂಡು ಹೋಗ್ತಾರ ಕಣೋ. ಹ್ಮ್ ಇವ್ರಿಗೇನ್ ಬಂದದ್ ಒತ್ತು ಗುಂಡಕ್ ಹೋಗೋ ಟೈಮಾಗೆ, ಗುಂಡಕ್ ಹೋಗೋ ಹೊತ್ನಾಗೆ ಹಿಂಗೆಲ್ಲ ಸ್ಟೈಲ್ ಮಾಡ್ಕೊಂಡು ಓಡಾಡ್ತಾರೆ ಅಂತಾನ ಬೈತಾರ ಕಣೋ. ನಮ್ ಹೆಂಗಸ್ರು ಸುಮ್ನಿರ್ತಾರೆ, ಕ್ಯಾಕುರ್ಸ್ ಮಕ್ಕುಗಿತಾರೆ. ನಮ್ದು ಹಾಳಾಗ್ ಹೋಗ್ಲಿ. ಅವ್ನ್ ಪೂಜಾರಪ್ಪನ್ ನೋಡ್ರಿ, ಅಯ್ಯೋ ಅಯ್ಯೋ, ಪಾರಿನಿಂದ ಇಲ್ಲಿಗೆ ಬಂದವನೇ ಮಂಗ್ ಕಾಣ್ತಾನೆ. ಹಾ, ನಾವ್ ಇದೇ ಊಟ್ನಾಗ ಊರಕ್ ಹೋಗ್ಬಿಟ್ರೆ ಗತಿಯೇನಲ್ಲ. ಲೇ ಸೀನಪ್ಪ, ಬೇಡ ಕಣ್ಲ, ಹೆಂಗು ಕಾರ್ನಾಗೆ ಹೋಗುವ ಉಟ್ಕೊಳೋ ಇದವಲ್ಲ ಹಳೆ ಪಂಜೆ ಅಂಗಿ ಎಲ್ಲ ಇದಾವಲ್ಲ, ಅವನ್ನೇ ಇಕ್ಕೆಂ ತಿನ್ಕೊಳು.
ಏಯ್ ಬೋರಾಜ, ಒಂದ್ ಮಾತು ಹೇಳ್ತೀನಿ ಕೇಳು. ನಮ್ ಜನ ಇದಾರಲ್ಲ, ನಮ್ಮ ಜನ ಕಾಲ್ನಾಗ ನಡ್ಕೊಂಡೋದ್ರು ಮಾತಾಡ್ತಾರೆ, ಕಾರ್ನಾಗ ಬಂದ್ರು ಮಾತಾಡ್ತಾರೆ. ಆ ಕಾರ್ನಾಗ ಬಂದ್ರೆ ನೋಡಪ್ಪ, ಈ ನನ್ನ ಮಕ್ಳಿಗೆ ದೌಲತ್ ಬಂದೈತೆ, ಕಾರ್ನಾಗ ಬಂದ್ರು ಅಂತ ಹೇಳ್ತಾರೆ. ನಮ್ಗೇನ ಶಕ್ತಿ ಇಲ್ದಾಗೆ, ದುಡ್ಡು ಕಾಸು ಇಲ್ದಾಗ ನಡ್ಕೊಂಡು ಹೋದ್ರೆ ಥೋ ಇವನ್ ಬಾಯಿಗೆ ಮಣ್ಣಾಕ, ಅಲ್ಲೇ ನೆಲ್ದಾಗ ಬಿದ್ದ ಅನ್ಕೊಳ ಇವನು ಅಂತ ಆಡ್ಕೊಂಡು ನಗ್ತಾರೆ. ಅದಕ್ಕೆ ಯಾವನ್ಗೂ ತಲೆಗಿಡಿಸ್ಕೊಂಬುದು ಬೇಡ. ಅವನ್ ಯಾವನ್ ಆಡ್ಕೊಂತಾನ ಆಡ್ಕೊಂಬ್ಲಿ, ಆಡ್ಕಣ್ಣಾರ ಯಾವತ್ಲೂ ಕಾಲ್ ಕೆಳಗಿರ್ತಾರೆ ಕಣಜ. ನಮ್ ಇಷ್ಟದಂಗ ನಾವು ಬದುಕ್ಬೇಕು, ನಮ್ ಖುಷಿಗೋಸ್ಕರ ಬದುಕ್ಬೇಕು. ಯಾವನ್ ಹಂಗ ಯಾವನ ಹಂಗಂತಾನೆ ಹಿಂಗಂತಾನೆ ಅಂತ ಏನ ನಾವ್ ಹಿಂಗೆ ಇದ್ರೆ ಸಾಯತಕ ಹಿಂಗೆ ಇರ್ತೀವಿ. ತಲೆಗೆಡಿಸ್ಕೋಬೇಡ, ನಡಿ ಊರಿಗೆ ಹೋಗೋಣ. ಅದು ಯಾವನ್ ಏನಂತ ನಾನು ನೋಡ್ತೀನಿ. ಅಜೋ, ನಿಮ್ ಹೆಂಗಸರು ನಿನ್ ಹಿಂಗ್ ನೋಡ್ಬಿಟ್ರೆ ಖುಷಿ ಪಟ್ಬಿಡ್ತಾರೆ. ಹಾ, ನನ್ನ ಗಂಡ ಪಾರಿನಿಂದ ಬಂದಂಗ ಕಾಮ್ತಾನೆ ಅಂತ ಹೇಳ್ಬಿಟ್ಟು ವಯಸ್ಸಾದ್ರೂ ಹಿಡ್ಕೊಂಡು ಒಂದು ಕಿಸ್ ಕೊಟ್ರು ಕೊಡ್ತೆ ತೊಣಸಜ್ಜಿ ನಿನಗೆ. ತಲೆಗೆಡಿಸ್ಕೋಬೇಡ, ನಡಿ. ಅಚ್ಚ ಗೌಡ್ರ ಹೆಂಗ ಅಂತಾರೆ ಇವತ್ತು ಟೀ ಶರ್ಟ್ ಇಕ್ಕೊಂಡು ಕನ್ನಡಕ ಇಕ್ಕೊಂಡು ಅಬ್ಬ ಅಬ್ಬ ಶೆಡ್ಡೆಗೆ ಹೆಂಗ್ ಕಾಮ್ತಾರೆ ನೋಡು. ಪೂಜಾರಪ್ಪರ್ನು ನೋಡಿದ್ರೆ ಕಣ್ಣು ಒಂಥರ ಖುಷಿ ಆಕೈತಪ್ಪ ನಮಗೆ. ಈಗ ಟೈಮ್ ಆಕೈತೆ, ಮಾತಾಡ್ಕೊಂಡು ನಿಂತ್ಕೊಂಬಕ್ಕಾಗಲ್ಲ, ನಾವೆಲ್ಲರೂ ನಿದ್ಗಟ್ಟಿದೀವಿ. ಹೋಗಿ ಮನಿಗೆ ಅಮ್ಮನ ಬಿಸಿ ಬಿಸಿ ಯಾತನ ಒಂದು ತುಂಡು ಬಿಟ್ಟು ಮನಿಗೆ ಬಿಡೋಣ ಮಧ್ಯಾಹ್ನ ತಕ ನಡೀರಿ ಹೋಗೋಣ ಈಗ.
ಉಕ್ಕಂಡ್ರಲ್ಲಿ ನಂಗೂ ಕಣ್ಣು ಯಾಕ ಒಂಥರ ತೂಗುಡಿಕ್ ಬಂದ ಹಾಕೈತೆ. ರಾತ್ರಿ ಎಲ್ಲ ನಾ ಕುಲಿಕೆಂ ಬಂದಿದ್ದು ನಿದ್ಗಟ್ಟದಂಗ ಆಗೈತಿ. ನಡೀರಪ್ಪ ರಪ್ನ ಹೋಗೋಣ. ಲೇ ಬರೋಜ ಬರ, ಕಾರತ್ ಬರ ಹೋಗೋಣ.
ಥೋ, ಇವನ್ ಸೀನಪ್ಪನ್ ಜೊತೆಗೆ ಸೇರ್ಕೊಂಡು ಇನ್ನು ಏನೇನ್ ಮಾಡ್ಬೇಕು ಯಾರಿಗ್ ಗೊತ್ತೈತೆ. ನಡೀರಿ ನಡೀರಿ, ಹಣೆ ಬರಿದ್ದಂಗ ಆಕೈತ್, ನಡೀರಿ. ಗೌಡ್ರೆ, ಆ ಕಾರ್ನಾಗೆ ಎಲ್ಲ ಇದಾವ ಬಟ್ಟೆ ಬರೇನ, ಬೇಕಾದ್ರೆ ನಾನೇ ನಿಮ್ಮವೆಲ್ಲ ಮಂತ ತಂದ್ಕೊಂಡ್ ಕೊಡ್ತೀನಿ, ನೀವು ನಡೀರಿ ಮಂತಕ್ಕೆ. ಬಟ್ಟೆ ಬರೆ ಏನೇನ ಇದಾವೆಲ್ಲ ಹೇಳ್ರಿ, ಅವ್ನು ನಾನು ಮಂತ ತಂದ್ಕೊಂಡ್ ಕೊಡ್ತೀನಿ, ನೀವು ಮಂತಕ್ ನಡೀರಿ. ಅಜ್ಜಿ ಅಜ್ಜಿ, ಮತ್ತೆ ಅಪ್ಪಯ್ಯರು ಟೂರಿಂದ ಬಂದ್ರು ಕಣಜ್ಜಿ. ಹ್ಮ್ ಅಪ್ಪಯ್ಯ, ಗೌಡ್ರು, ಪೂಜಾರಪ್ಪರು ಮತ್ತೆ ಬೋರಜ್ಜನು ಅವೆಂತವ ಬಟ್ಟೆ ಇಕ್ಕೆ ಬಂದವ್ರೆ. ಹ್ಮ್ ಹೆಂಗ್ ಕಾಣ್ತಾ ಇದ್ರು ಗೊತ್ತೇ? ಎಲ್ಲ ಈಟಿಟೆ ಚಡ್ಡಿ, ಕಣ್ಣುಡ್ಕ, ಟೋಪಿ, ಆ ಎಲ್ಲ ಇಕ್ಕೆ ಬಂದವ್ರು ಕಣಜ್ಜಿ. ಊರಾಗೆಲ್ಲ ಜನ ನಿಂತ್ಕೊಂಡ್ ನೋಡ್ತಾ ಇದಾರ ಅವ್ರನ್ನ. ಅವಿನ್ಯಂತವ ಇಕ್ಕೆ ಮುಂದೆವ್ರ ಬಟ್ಟೆಗಳನ್ನ. ಹಾ ಅಲ್ಲ, ಎಲ್ಲ ನಿಮ್ಮ ಅಪ್ಪಯಿಂದ ಕಂಡೆ ಇದು. ಹ್ಮ್ ನಿಮ್ಮ ಅಪ್ಪಯಿಂದ ಎಲ್ಲ ಸೂತ್ರಧಾರ ನಿಮ್ಮ ಅಪ್ಪಯ್ಯನೇನ. ಅವ್ರಿಗೆಲ್ಲ ಅಜ್ಜಗಳ್ನು ಕರ್ಕೊಂಡೋಗ್ ಟೂರ್ಗೆ ಎಂತೆಂತವು ಬಟ್ಟೆ ಇಕ್ಸೋನಲ್ವೇ ನೋಡಿ, ಎಲ್ಲ ನೋಡ್ಕೊಂಬರೋ ನಾವು ಅದೇ ಅಂತ ವೀಕೆಂಡ್ ಅವ್ರ ಬಟ್ಟೆನ. ಹ್ಞೂ ಬಾರಜಿ ತೋರಿಸ್ತೀನಿ ಬಾ ಬೇಕಾರೆ, ಹೆಂಗ ಇದಾವ ಗೊತ್ತೇ? ಬಾ, ಅಪ್ಪ ಇರೋ ಹೆಂಗ್ ಕಾಣ್ತಾ ಇದಾರ ನೋಡಿ ನಿಂತೆ. ರಾಮ್ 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 ರಾಮ, ಶಿವನೇ ಭಗವಂತ. ಹಾ ಜೋ, ಯಾರಜ್ಜಿ ನೀವೆಲ್ಲರ? ಹಾ ಯಪ್ಪ ಯಪ್ಪ, ಸಿದ್ಧ ಮಾಡಿ ಮಾರಕ್ ಬಂದಿರ ಅನ್ಕ ಕಾಣ್ತೀರಾ? ಊರಾಗ ಸಿದ್ಧ ಮಾಡಿ ಮಾರಕ್ ಬರೋರು ಮೊದ್ಲು ಹಿಂಗೇನ ಅವರು ಬೂದಿ ಹಾಕವೆ ಅಂದು ಇಂಥವನಿ ಶೆಡ್ಡಿ ಬಾಡಿ ಇಕ್ಕೊಂಬತ್ತಿದ್ದು. ಯಪ್ಪ ಯಪ್ಪ, ಕಣ್ಣಿಗೆ ಕಣ್ಣುಡ್ಕ ನೋಡ್ ನಿಮ್ಮವನ. ಹಾ ಶೆಡ್ಡಿ ನೋಡು, ನಿಮ್ಮ ಅಂಗಿ ನೋಡು. ಅಜೋ ಬರಜ, ಏನ್ ಗುರ್ತೆ ಸಿಕ್ಕಲ್ವಲ್ಲ ನೀನು? ಎಲ್ಲಿ ಪೂಜಾರಪ್ಪರೇ, ಈ ಕಡೆ ತೋರಿಸ್ರಿ ಮಕನ.
ಪುಟ್ರಂಗಜ್ಜಿ, ಇದ್ರಾಗ ನಮ್ದೇನು ಇಲ್ಲ ಕಣ್ ಪುಟ್ರಂಗಜ್ಜಿ, ಎಲ್ಲ ನಿನ್ನ ಮಗನೇನ ಸೀನಪ್ಪಂದೆ ಕತೆ ಇದು. ಹ್ಞೂ ನಾವು ಬೇಡ ಕಂಡ್ಲ ಬೇಡ ಕಂಡ್ಲ ಪಂಚ ಉಟ್ಕೊಂತೀವಿ, ನೀ ನೇರ್ಪು ಅಂಗಿ ಇಕ್ಕೆಂತೀವಿ ಅಂತಂದ್ರೆ ಅದೇನಾಕೈತ್ ನಾನು ನೋಡ್ತೀನಿ ನಡಿರಜ್ಜ ಅಂತನ ಇಂಥ ಇಕ್ಕೆಂಬಂದೇವ್ನಿ. ನಮ್ದು ಹಾಳಾಗ್ ಹೋಗ್ಲಿ, ಆ ಗೌಡ್ರು ರೀತಿ ರಿವಾಜ್ ನೋಡ್ರಿ ಇವತ್ತು ಹೆಂಗೈತೆ ನೋಡಜ್ಜೆ. ಹಾ ಟೀ ಶರ್ಟ್ ಇಕ್ಕೊಂಡು ಶೆಡ್ಡಿ ಕುಸನ್ ಕರ್ಕೊಂಬಂದೇವ್ ಸೀನಪ್ಪ ಟೂರಿಂದನ.
ಅಜಿ ಅಜಿ, ಬೋರಜ್ಜನ್ ಕನ್ನಡ್ಕ ನೋಡು, ಈಸ್ತೀನ ಬೊರೆ ಮೈಯಾಗ ನೋಡಿ ನೋಡಿನ ಹೆಂಗ್ ಒಳ್ಳೆನ ಈ ಪಿಕ್ಚರ್ನ ಕಾಮಲ್ವೇ, ಇವರು ಫೈಟ್ ಮಾಡ್ತಾರಲ್ಲ ಹಂಗ್ ಕಾಣ್ತೈತ್ ಬೋರಜ್ಜ. ಅಲ್ಲ ಕಣ್ರಜ್ಜ, ನೀವ್ ಮೂವರ್ಗುನು ಗೌಡ್ರಿಗೂ ನಿಮ್ಮಿಬ್ರಿಗೂನು ಗುಂಡೆ ಹಂಗಾಗಿದ್ದೀರಾ, ಆದ್ರೂ ಇಂಥ ಸ್ಟೈಲ್ ಬಟ್ಟೆ ಇಕ್ಕೆ ಮುಂದಿದ್ದೀರಲ್ಲ. ಅಲ್ಲ ಅವ್ನ್ ನಮ್ ಸೀನಪ್ಪಗಂತೂ ಅವನಿಗೇನು ನಾಸ್ಕೆನಾದ್ರೂ ಯಾತು ಇಲ್ಲ. ಅವ್ನು ಹೇಳ್ದಂಗ್ ಕೇಳ್ಕೊಂಬ ಇದಿರಲ್ಲ ನೀವು, ನೀವೇ ಅಂತಾರ ಇರ್ಬೇಕ್ಲೆ ಅಕ್ಕ ಹಾಕ್ರಿ.
ಲೇ ಲೇ ಸೀನಾ, ನೋಡ್ಲಾ ನಿಮ್ಮ ಅಮ್ಮ ಎಂತ ಮಾತಾಡ್ತೈತೆ ಪುಟ್ರಂಗಜ್ಜಿ. ಹಾ ನಾನು ಅದಕ್ಕೆ ಬುಡ್ಕಂಡೆ, ಬೇಡ ಕಂಡ್ಲ ಇಂಥ ಬಟ್ಟೆ ಬೇಡ ಕಂಡ್ಲ. ಹಾ ನಾವು ದಿನ ಇಕ್ಕೆಮ ಅಂತ ಅಂಗಿನೂ ಪಂಚೆ ಬಿಳೆ ಪಂಚೆ ಉಟ್ಕೊಂಡು ಹೋಗ್ತೀನಿ ಅಂತಾನ. ನನ್ನ ಮಾತು ಕೇಳಲಿಲ್ಲ ನೀನು. ಈಗ ನೋಡಿ ಎಲ್ಲ ಹೆಂಗಂತಾರೆ ಜನ. ತಲೆ ಕೆಡಿಸ್ಕೋಬೇಡ್ರಿ ಸುಮ್ಕಿರಿ ಗೌಡ್ರೆ, ನಮ್ಮ ಅಮ್ಮ ಇಂತಾಗ ನಾವು ಮಾತಾಡ್ತೀನಿ, ತಲೆ ಕೆಡಿಸ್ಕೋಬೇಡ್ರಿ ಸುಮ್ಮನಿರಿ.
ಅನ್ನೋಡು ಅನ್ನೋಡು ಪ್ರಮೀಳಕ್ಕಯ್ಯೋ, ರಾಮ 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 ರಾಮ. ಅನ್ನೋಡು ಹೆಂಗ್ ಬಂದೇವ್ರಿ ಇವ್ರು? ಹಾ, ಒಳ್ಳೆ ಈ ಪಿಕ್ಚರ್ನಾಗೆ ಟೂರ್ನರ್ ಟೂರ್ನರ್ ಬ ಈ ಫಾರಿನರ್ ಬರ್ತಾರಲ್ಲ ಹಂಗ್ ಬಂದೇವ್ರಿ. ಅಲ್ಲಲ್ಲಿ ಆ ಗೌಡ್ರು ನೋಡ್ ಪ್ರಮೀಳಕ್ಕಯ್ಯ, ಗೌಡ್ರು ನಾವು ಟೀ ಶರ್ಟ್ ಇಕ್ಕೊಂಡು ಹೆಂಗ್ ಕಾಣ್ತಾ ಇದ್ರಿ. ಗೌಡ್ರು ದಾಳಾಗ ಹೋಗ್ಲಿ. ಇವು ಇವು ಬೋರಜ್ಜು ನೋಡಿ ಯೂಸ್ ದಿನ ಬರೇ ಮೈ ಬಿಟ್ಕೊಂಡು ಹೆಂಗ್ ಓಡಾಡೋನು ಇವತ್ತು. ಆ, ಬ- ಬಾಡಿ ಇಕ್ಕೊಂಡು ಕನ್ನಡಕ ಇಕ್ಕೊಂಡು ಟೋಪಿ ಇಕ್ಕೊಂಡು ಒಳ್ಳೆ ಈ ಪಿಕ್ಚರ್ನರ್ ಬರಲ್ವೇ ಹಂಗ್ ಬಂದೇವ್ ನೋಡ್ ಪ್ರಮೀಳಕಯ್ಯ. ಅಬಾ ಬಾ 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 ಬಾ, ಇವ್ರೇನ್ ಕಮ್ಮಿ ಗಂಡು ಕಣಮ್ಮ ಇವ್ರು. ಹ್ಞೂ ಹ್ಞೂ ಎಲ್ಲ ನಮ್ಮ ಅಪ್ಪಂದನ ಇದು. ಹಾ.
ಎಲೆ ಇದ್ಯಾಕ್ರೆ ಅಮ್ಮ ಹಿಂಗ್ ನೋಡ್ತೀರಾ? ಪ್ರಮೀಳಮ್ಮ, ಏ ಸುಶೀಲಮ್ಮ, ಪುಟಂಗಜ್ಜಿ, ನಡೀರಿ ಮಂತಕ್ಕೆ, ಕಣ್ಗಿಣ್ಣೆ ಸರಾದತ್ ನಮ್ಗೆ. ಆ ಏನೋ ಒಳ್ಳೆ ನಮ್ಮ ಮಕ್ಕದ ಕೋತ್ ಕುಣಿತೈತೆ ಎಂಬುದ್ರಂಗೆ ಎಲ್ಲರೂ ಸಾಲ್ ನಿಂತ್ಕೊಂಡು ನೋಡ್ತಿರೋದ್ ನೋಡು. ಹಾ ಆ, ನಡೀರಿ ನಡೀರಿ ಇನ್ನ. ಪುಟಂಗಜ್ಜಿ, ಕರ್ಕೊಂಡ್ ನಡಿ ಇವ್ರನ್ನೆಲ್ಲ ಮಂತಕ್ಕೆ, ನಾವು ಬರ್ತೀವಿ.
ಹಂಗಲ್ಕಣ್ ಬೋರಜ್ಜ, ಆ ಯೂಸ್ ದಿನ ಇದ್ದಂಗಿದ್ದಿದ್ರೆ ನಾವ್ಯಾಕೆ ನಿಮ್ಮನ್ ನೋಡ್ತಿದ್ವಿ? ನಿಮ್ಮನ್ ನೋಡಿ ನಿಮ್ ಮುಟ್ಟಿರೋದ್ ನೋಡಲ್ಲಿ. ರಾಮ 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 ರಾಮ. ಎಷ್ಟನ ಎಲ್ಲೆಲ್ಲಿ ಹೋಗಿದ್ರಿ ಟೂರ? ಹೇಳ್ರಿ ಒಂದಿಟ್ ಕೇಳೋಣ, ನಾವು ಒಂದಿಟ್ ಕೇಳ್ತೀವಿ. ನೀವ್ ಏಸ ಭೂಷಣ ನೋಡಿರಿ ಸರಿಯಾ ಟೂ ಟೂರ್ ಮಾಡ್ಕೊಂಡ್ ಬಂದಿದ್ರ ಅನ್ನಿಸ್ತೈತ್ ಬಿಡಪ್ಪ.
ಅಲ್ಕಂಡ್ ಪುಟಂಗಜ್ಜಿ, ಅದನ್ನ ಈ ರೋಡ್ನ ನಿಂತ್ಕೊಂಡು ಕೇಳ್ಬೇಕೆ? ಆ, ಮಂತಕ್ ಹೋಗ್ಕೊಂಡು ಮಾತಾಡಕ್ಕಾಗಲ್ವೇ? ನಾವು ನಿದ್ಗಟ್ಟಿದೀವ್ರ ಆ ಥರ ಎಲ್ಲ ಕಾರ್ನಾಗ ಬಂದು ನಾವು ಒಂದು ತುಂಡು ಮನೆಗೆ ಬೇಕು ತೂಗುಡಿಕ್ ಬತ್ತೈತೆ, ಆಮೇಲೆ ಎಲ್ಲ ಬಿಡ್ಬೇಕು ಕೂಕೊಂಡು ಹೇಳ್ತೀನಿ ನಾನೇ. ಆ, ನಡೀರಿ ಈಗ ಗೌಡ್ರೆ, ನಡೀರಿ ಮಂತಕ್ಕಿ. ಹೆಂಗಸ್ರುಗಳು ಕಥೆನೇ ಇಷ್ಟು. ಹಾ ಆ, ಎಲ್ಲಾರು ಏನು ಒಳ್ಳೆ ಈ ಇದು ನೋಡ್ದಂಗ್ ನೋಡಲ್ಲ, ಬ್ಯಾರೆ ದೇಶದವ್ರು ಬಂದಂಗೆ ಬಂದಾಗ ನೋಡ್ತಾರಲ್ಲ ಹಂಗ್ ನಿಂತ್ಕೊಂಡು ನೋಡ್ತಾರ ನಮ್ಮನ್ನ. ನಾ ಇವು ಹಳ್ಳಿ ಮಕ ಹುಳಿ ಸಾರು ಗೌಡ್ರೆ, ಆಸಿಕ್ ಹೋಗಿಲ್ಲ ಈಸಿಕ್ ಬಂದಿಲ್ಲ, ಅದಕ್ಕೆ ಇವಕ್ಕೆ ನಾವೊಂಥರ ವಿಚಿತ್ರವಾಗಿ ಕಾಣ್ತಾ ಇದೀವಿ. ಹಾ, ತಲೆ ಕೆಡಿಸ್ಕೋಬೇಡ್ರಿ, ನಡೀರಿ. ಏಯ್ ಸುಶೀಲ, ಆ ಬಂದಿಲ್ಲಿ ನಿಂತ್ಕೊಂಡು ಆಡ್ಕೊಂತೀದೀಯ ನಮ್ಮನ್ನೆಲ್ಲ. ನಡಿ ಮಂತಕ್ಕೆ, ಬಿಸಿನೀರ್ ಕಾಸು ನಾನು ನೀರು ಹೊಯ್ಕೊಂಡು ಉಂಡ್ಬಿಟ್ಟು ಮನೆಗೆ ಹೋಗು ನಡಿ.
ನೋಡ್ತೀನಿ ಅಯ್ಯಪ್ಪನ ದೌಲತ್ತ. ಹಾ, ಇನ್ನು ಇವಾಗ ಬಂದೇವ್ನೇ ಅಲ್ಲ, ಆ, ಟೂರಿಂದ ಬರುವಾಗಾದ್ರೂ ಬರೇ ಬಾಯಾಗ ಬರ್ತಾನೆ ಅಂದ್ರಿ ಅಪ್ಪ, ಅಲ್ಲೂನು ಕುಡ್ಕೊಂಬಂದೇವನಲ್ಲ ಅಲ್ಲಿ ಅಕ್ಕ ಹಾಕು. ವಾ ವಾ ಕಾಸ್ತಿನ್ ಬಾ ನೀರ. ಆ, ಅಡಿಗೆ ಐತೆ ಉಂಡು, ಆ, ನೀರ್ ಹಾಕೊಂಡು ಅಡಿಗೆ ಉಂಡು ಮನಿಕೆ ಮೀದ್ ಬಾ. ಅಜ್ಜಿ, ಅಪ್ಪಯ್ಯ ನಂಗೆ ಏನ್ ತಂದೆ ಆಟ ಸಾಮಾನ ಕೇಳಜ್ಜಿ. ಹ್ಮ್, ತಂದೆ ಒಂದ್ ತಂದೆ ನಿಮ್ಮ ಅಪ್ಪಯ್ಯ ಗೊಲ್ಟ ನೋಡಿ ವಿಂತಿ ಯಾತು ತಂದಿಲ್ಲ ನಡಿಯಲ್ಲ ಮಂತಕ್ಕೆ, ಮೊದ್ಲು ಮಂತಕ್ ನಡಿಯೋ.